ನಮಸ್ಕಾರ. Sukruthi ಯೂಟ್ಯೂಬ್ ಚಾನೆಲ್ ಅವರು ರಾಜ್ಯೋತ್ಸವ ಅಂಗವಾಗಿ ಪುಸ್ತಕ ಪರಿಚಯ ಅಭಿಯಾನವನ್ನು ಹಮ್ಮಿಕೊಂಡಿದ್ದಾರೆ. ಈ ಅಭಿಯಾನಕ್ಕೆ ನಾನು ಕೈಜೋಡಿಸಿದ್ದೇನೆ. ಒಂದೊಳ್ಳೆ ಪುಸ್ತಕ ಪರಿಚಯ ಮಾಡಿಕೊಡಲು ನಿಮ್ಮ ಮುಂದೆ ಬಂದಿದ್ದೇನೆ. ಈ ಅಭಿಯಾನಕ್ಕೆ ನಾನು ಆಯ್ದುಕೊಂಡ ಪುಸ್ತಕ ಮಹಾಭಾರತ ಅನುಸಂಧಾನ ಭಾರತಯಾತ್ರೆ. ಇದನ್ನು ಶ್ರೀಯುತ ಲಕ್ಷ್ಮೀಶ್ ತೋಳ್ಪಾಡಿಯವರು ಬರೆದಿದ್ದಾರೆ. ಲಕ್ಷ್ಮೀಶ್ ತೋಳ್ಪಾಡಿಯವರು ಮೂಲತಃ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರ್ ಪುತ್ತೂರು ಬಳಿ ಇರುವ ಶಾಂತಿಗೂಡ ಗ್ರಾಮದವರು. ಇವರು ಒಳ್ಳೆಯ ವಾಗ್ಮಿಗಳು. ಇವರ ಅನೇಕ ಪ್ರವಚನ ಮಾಲಿಕೆಗಳನ್ನು ನಡೆಸಿಕೊಟ್ಟಿದ್ದಾರೆ. ಧಾರ್ಮಿಕ ಹಾಗೂ ಪೌರಾಣಿಕ ಹಿನ್ನೆಲೆಯುಳ್ಳ ಅನೇಕ ಪುಸ್ತಕಗಳನ್ನು ಬರೆದಿದ್ದಾರೆ. ಸಂಪಿಗೆ ಭಾಗವತ ಕೂಡ ಇವರ ಒಂದು ಪುಸ್ತಕ. ಈ ಪುಸ್ತಕದ ವಿಶೇಷತೆ ಅಂದರೆ, ಶೀರ್ಷಿಕೆಯನ್ನು ನೋಡಿದರೆ ಗೊತ್ತಾಗುತ್ತೆ, ಈ ಪುಸ್ತಕ ಮಹಾಭಾರತಕ್ಕೆ ಸಂಬಂಧಪಟ್ಟಿದ್ದು. ನಮ್ಮ ದೇಶದ the great EPIC ಮಹಾಭಾರತದಕ್ಕೆ ಲಕ್ಷ್ಮೀ ತೋಳ್ಪಾಡಿಯವರು ತಮ್ಮದೇ ದೃಷ್ಟಿಕೋನದಲ್ಲಿ ಹಲವಾರು ಲೇಖನಗಳನ್ನು ಬರೆದು, ಇದು ಪ್ರಜಾವಾಣಿಗೆ ಮುಂಚೆ ಪ್ರಜಾವಾಣಿಯಲ್ಲಿ ಬರ್ತಿದ್ದ ಲೇಖನಗಳ ಅಂಕಣಗಳ ಸಂಗ್ರಹ ಸಂಕಲನ ಇದು. ಇನ್ನೊಂದು ವಿಶೇಷತೆ ಅಂದರೆ, ಈ ಪುಸ್ತಕಕ್ಕೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಮುಖಪುಟ ವಿನ್ಯಾಸಕ್ಕೂ ಕೂಡ ಕನ್ನಡ ಪ್ರಾಧಿಕಾರದಿಂದ ಪ್ರಶಸ್ತಿ ಲಭಿಸಿದೆ. ಮಹಾಭಾರತದ ಒಂದು ದೊಡ್ಡ ಗುಹೆ ಇದ್ದಂತೆ ಎಂದು ಮುನ್ನುಡಿಯಲ್ಲಿ ರವಿಕುಮಾರ್ ಅವರು ಬರೆಯುತ್ತಾರೆ. ಈ ಗುಹೆಗೆ ಅನೇಕ ಬಾಗಿಲುಗಳಿರುತ್ತವೆ. ಅನೇಕ ಲೇಖಕರು ತಮ್ಮ ತಮ್ಮ ದೃಷ್ಟಿಕೋನದಲ್ಲಿ ಮಹಾಭಾರತವನ್ನು ವ್ಯಾಖ್ಯಾನ ಮಾಡಿದ್ದಾರೆ. ಆದರೆ ಲಕ್ಷ್ಮೀಶ್ ತೋಳ್ಪಾಡಿಯವರು ಒಂದು ಹೊಸ ಬಾಗಿಲನ್ನು ತೆರೆದಿದ್ದಾರೆ. ಓದುಗರನ್ನು ಹೊಸ ಬಾಗಿಲಲ್ಲಿ ಪ್ರವೇಶಿಸಿ ನಮಗೆ ಮಹಾಭಾರತದ ಬಗ್ಗೆ, ಪಾತ್ರಗಳ ಬಗ್ಗೆ, ಸನ್ನಿವೇಶಗಳ ಬಗ್ಗೆ ಹೊಸ ಚಿಂತನ ಮಂಥನ ಮಾಡುವಂಥ, ಅವಲೋಕನ ಮಾಡುವಂಥ ಒಂದು ಪುಸ್ತಕದಲ್ಲಿ ವಿಷಯ ಸಂಗ್ರಹ ಮಾಡಿಕೊಟ್ಟಿದ್ದಾರೆ ಎಂದು ಹೇಳುತ್ತಾರೆ. ಇಲ್ಲಿ ಯಕ್ಷ ಪ್ರಶ್ನೆಯ ಒಂದು ಉದಾಹರಣೆ ತೆಗೆದುಕೊಂಡು ಆ ಸನ್ನಿವೇಶವನ್ನು ಲಕ್ಷ್ಮೀಶ್ ತೋಳ್ಪಾಡಿಯವರು ಸುದೀರ್ಘವಾಗಿ ಮೂರು ಅಂಕಣಗಳನ್ನು ಬರೆದಿದ್ದಾರೆ. ಧರ್ಮರಾಜನ ತಂದೆ ಯಮರಾಜ, ಸ್ವತಃ ಯಮರಾಜನೇ ಬಂದು ಧರ್ಮರಾಜನ ಪರೀಕ್ಷೆ ಮಾಡುತ್ತಾನೆ. ಆ ದಾಹದ ಹಿಂದೆ ಏನೆಲ್ಲ ಅನುಭವಿಸಿದರು, ಯಾಕೆ ಅರ್ ಭೀಮಾರ್ಜುನರು ನಿರ್ಣಯ ತೆಗೆದುಕೊಳ್ಳುವಲ್ಲಿ ಆ ದಾಹ ಹೇಗೆ ಪಾತ್ರವಹಿಸಿತು ಅಂತ ಇನ್ನು ಹಲವಾರು ವಿಷಯಗಳನ್ನು ಅವರು ಇಲ್ಲಿ ವ್ಯಾಖ್ಯಾನ ಮಾಡುತ್ತಾ ಹೋಗುತ್ತಾರೆ. ಮಹಾಭಾರತ ಕಾಣುವ ಹೊಸ ದೃಷ್ಟಿಕೋನದಿಂದ ಕಾಣುವ ಕಾಣುವುದಲ್ಲದೆ ಕಾಣಿಸುವಲ್ಲಿಯೂ ಕೂಡ ಇಲ್ಲಿ ಈ ಪುಸ್ತಕದ ವಿಶೇಷತೆ. ಲೇಖಕರ ನಿರೂಪಣಾ ಶೈಲಿ ಸುಂದರವಾಗಿ ಸುಂದರವಾಗಿ ಕಾವ್ಯಮಯವಾಗಿದೆ. ಸಾಮಾನ್ಯ ಓದುಗರು ಇದನ್ನು ಒಂದೆರಡು ಸಾರಿ ಓದಬೇಕಾಗಬಹುದು. ಅಂದರೆ ಇವರ ಅಧ್ಯಯನದ ಆಳವನ್ನು ನಾವು ತಿಳಿದುಕೊಳ್ಳಲು, ಸುಲಭವಾಗಿ ಅರ್ಥ ಮಾಡಿಕೊಳ್ಳಲು ಎರಡು ಸಾರಿ ಓದಬಹುದು, ಓದಬೇಕಾಗಬಹುದು. ಮೊದಲನೇದಾಗಿ ಒಂದು ಉದಾಹರಣೆ ಕೊಡಬೇಕಂದ್ರೆ ಗಂಧ ಪರಿವರ್ತನೆಯ ಒಂದು ಅಂಕಣ ಇದೆ ಇದರಲ್ಲಿ, ಪುಸ್ತಕದಲ್ಲಿ. ಗಂಧ ಅಂದರೆ ಇಲ್ಲಿ ಸತ್ಯವತಿ ಅಂದರೆ ಮತ್ಸ್ಯಗಂಧಿಯ ಗಂಧದ ಬಗ್ಗೆ ಅವರು ಹೇಳ್ತಾರೆ. ಇದೇ ಗಂಧ ಇಡೀ ಮಹಾಭಾರತದ ದ್ವಾಪರ ಯುಗಕ್ಕೆ ನಾಂದಿ ಹಾಡಿತು ಎನ್ನುವ ವಿಷಯ ಅವರು ಇಲ್ಲಿ ಹೇಳ್ತಾರೆ. ಪರಾಶರರನ್ನು ಸೇವೆ ಮಾಡಿ ಮತ್ಸ್ಯಗಂಧಿ ಯೋಜನೆ ಗಂಧಿಯಾಗಿ ಪರಿವರ್ತನೆಗೊಳ್ತಾಳೆ. ಅವ್ರಿಗೊಂದು ಅವಳಿಗೊಂದು ವರ ಸಿಗುತ್ತೆ. ದೂರ ದೂರದಿಂದ ಯೋಜನೆಗಳಿಂದ ಅವಳ ಪರಿಮಳ, ಆಕರ್ಷಕವಾದ ಪರಿಮಳ ಅವಳಿಂದ ಹೊರಹೊಮ್ಮುತ್ತಿರುತ್ತೆ. ಅಂತಹ ಒಂದು ಗಂಧವೇ ಶಂತನು ಮಹಾರಾಜನನ್ನು ಆಕರ್ಷಿಸಿ ಇಷ್ಟೆಲ್ಲ ಘಟನೆಗಳಿಗೆ ಕಾರಣವಾಯಿತು ಎಂದು ಇಂತಹ ಹೊಸ ಹೊಸ ಚಿಂತನೆಗಳನ್ನು ಪ್ರತಿಯೊಂದು ಅಂಕಣದ ಅಂತ್ಯದಲ್ಲಿ ನಮಗೆ ಅವರು ಹೇಳ್ತಾರೆ. ಆಗ ನಮಗೆ ಹೌದಲ್ಲ, ಈ ಥರ ಯೋಚಿಸ್ಬೋದು ನಾವು. ಮಹಾಭಾರತವನ್ನು ಬರೀ ಕಥೆಯನ್ನಾಗಿ ಯೋಚಿಸದೆ ಅದೊಂದು ಮೌಲ್ಯ, ನಮ್ಮ ಬದುಕಿನ ಮೌಲ್ಯಗಳನ್ನು ಹೆಚ್ಚಿಸುವ ಮೌಲ್ಯ ಪ್ರತಿಪಾದಕ ಗ್ರಂಥ ಎಂದು ನಾವು ಅದನ್ನು ತೆಗೆದುಕೊಳ್ಬೇಕು ಎಂದು ಇವರ ಪುಸ್ತಕ ಓದಿದ ಮೇಲೆ ನಮಗೆ ನನ್ನ ಅನುಭವಕ್ಕೆ ಬಂದಿದ್ದು. ಇನ್ನೊಂದು ಈ ಪುಸ್ತಕದ ವಿಶೇಷತೆ ಅಂದರೆ ಇಲ್ಲಿ ಲೇಖಕರು ವ್ಯಾಸರ ಮಹಾಭಾರತಕ್ಕೆ ಹೆಚ್ಚು ಹೆಚ್ಚಿನ ಒತ್ತು ಕೊಟ್ಟಿದ್ದಾರೆ. ಜೊತೆ ಜೊತೆಗೆ ಸಮಾನಾಂತರವಾಗಿ ಕುಮಾರವ್ಯಾಸ ಭಾರತ ಹಾಗೂ ಪಂಪ ಭಾರತ ಎರಡನ್ನೂ ಅವರು ಮಧ್ಯದಲ್ಲಿ ಉಲ್ಲೇಖಿಸುತ್ತಾ ಹೋಗುತ್ತಾರೆ. ಒಂದು ಅಂಕಣದಲ್ಲಿ ಡಾಕ್ಟರ್ ವಿ ಎಸ್ ಸುಕ್ತಂಕರ್ ಅವರ ಮಹಾಭಾರತದ ಸಂಶೋಧನೆಯ ಬಗ್ಗೆ ಕೂಡ ಲೇಖಕರು ಉಲ್ಲೇಖಿಸುತ್ತಾರೆ. ಈ ಸಂಶೋಧನೆಯ ಫಲಿತಾಂಶ ಹೀಗಿತ್ತು. ಎಷ್ಟೋ ಪಾಶ್ಚಿಮಾತ್ಯ ಪಂಡಿತರು ಮಹಾಭಾರತವನ್ನು ಒಂದು ದಾಯಾದಿ ಮತ್ಸರ, ಇದೊಂದು ಕ್ಷತ್ರಿಯರ ಕಲಹ ಎಂದು ಟೀಕಿಸುತ್ತಾರೆ. ಇದೊಂದು ಸಣ್ಣ ಕಥೆ ಇರ್ಬೋದು, ಮಿಕ್ಕ ಎಲ್ಲ ಕಥೆಗಳು ಪ್ರಕ್ಷೇಪ್ ಪ್ರಕ್ಷೇಪಗಳು ಮಾತ್ರ ಅಂತ ಹೇಳ್ತಾರೆ. ಆದರೆ ಸುಕ್ತಂಕರ್ ಅವರು ಹೇಳ್ತಾರೆ, ಇದು ಭಾರತೀಯರ ಅಭಿಪ್ರಾಯ ಏನಿದೆ ಅಂದರೆ ಈ ಮಹಾಭಾರತ ಇಂದಿಗೂ ಪ್ರಸ್ತುತವಿದೆ, ಅದರ ಮೌಲ್ಯಗಳು ಇಂದಿಗೂ ನಾವು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡರೆ ನಮ್ಮನ್ನು ಉನ್ನತ ಮಟ್ಟದ ಆದರ್ಶಯುತವಾದ ಒಂದು ಜೀವನ ನಾವು ಸಾಗಿಸಬಹುದು ಎನ್ನುವ ಒಂದು ಅವರ ಸಂಶೋಧನೆಯ ನಿರ್ಣಯವನ್ನು ಅವರು ತಿಳಿಸ್ತಾರೆ.
ಮುಂದೆ ಅವರು ಜನ್ಮೇಜಯನ ಒಂದು ಸರ್ಪಯಾಗದ ಒಂದು ವಿಷಯದಲ್ಲಿ ಕೂಡ ಒಂದು ಹೊಸ ಅವಲೋಕನ ನಮಗೆ ಕೊಡ್ತಾರೆ. ಇಲ್ಲಿ ಅವರು ತಮ್ಮ ವಿಷಾದ ವ್ಯಕ್ತಪಡಿಸ್ತಾರೆ ಲೇಖಕರು. ರಾಗದ್ವೇಷಗಳು ನಿಲ್ಲಬೇಕು ನಿಲ್ಲಬೇಕಾಗಿತ್ತು, ಇಂತಹ ದೊಡ್ಡ ಕುರುಕ್ಷೇತ್ರ ವಿನಾಶವಾಯಿತು ಅಂದರೂ ಕೂಡ ಅದು ಮುಂದುವರಿಯಿತು. ಇತಿಹಾಸ ಒಂದು ಚಕ್ರವಿದ್ದಂತೆ, ಅದು ಸುತ್ತುತ್ತಾ ಮತ್ತೆ ಮತ್ತೆ ಅದೇ ರಿಪೀಟ್ ಆಗ್ತಾ ಹೋಗುತ್ತೆ ಅನ್ನೋ ಒಂದು ವಿಷಯವನ್ನು ಅವರು ಹೇಳ್ತಾರೆ. ಮುಂದೆ ಭೀಷ್ಮ ಭೀಷ್ಮರ ಇಚ್ಛಾಮರಣದ ಬಗ್ಗೆನೂ ಅವರು ಇಲ್ಲಿ ಹೇಳ್ತಾರೆ. ಇಚ್ಛಾಮರಣ ಭೀಷ್ಮರಿಗೆ ವರವಾಯಿತೋ ಶಾಪವಾಯಿತೋ ಎನ್ನುವ ಒಂದು ಯೋಚನೆ ನೀವು ಮಾಡಿದ್ದೀರಾ ಅಂತ ನಮಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಅದೇ ರೀತಿ ಕೆಲವೊಂದು ಈ ತುಲನಾತ್ಮಕ ಅಧ್ಯಯನವನ್ನು ಕೂಡ ಅವರು ಮಾಡಿ ಇಲ್ಲಿ ಹೊಸ ಹೊಸ ವಿಷಯಗಳನ್ನು ಹೇಳ್ತಾರೆ. ಇದೇ ರೀತಿ ಈ ಪುಸ್ತಕದ ತುಂಬೆಲ್ಲ ನಿಮಗೆ ಮಹಾಭಾರತದ ಯಾವ ರೀತಿ ನಾವು ಮಹಾಭಾರತವನ್ನು ಅರ್ಥೈಸ ಅರ್ಥೈಸಿಕೊಳ್ಳಬೇಕು ಎನ್ನುವುದು ಒಂದು ಹೊಸ ದೃಷ್ಟಿಕೋನ ನಮಗೆ ಸಿಗುತ್ತದೆ. ಇದನ್ನು ಈ ಪುಸ್ತಕವನ್ನು ಕೊಂಡುಕೊಂಡು ನಿಮ್ಮ ಸಂಗ್ರಹದಲ್ಲಿ ಇಡಬೇಕಾಗಿ ಇಡಬೇಕಾಗ ಆಗೋದು ನನ್ನ ಒಂದು ಸಲಹೆ. ಯಾಕೆಂದರೆ ಇದು ಒಂದು ಸಾರಿ ಗ್ರಂಥಾಲಯದಿಂದ ತೆಗೆದುಕೊಂಡು ಬಂದು ಓದಿ ಅದನ್ನು ಮತ್ತೆ ಮರಳಿಸೋದಲ್ಲ. ಈ ಪುಸ್ತಕ ಇಂತಹ ಪುಸ್ತಕಗಳು ನಮ್ಮ ಸಂಗ್ರಹದಲ್ಲಿ ಇರಬೇಕು. ನಮ್ಮ ಯುವ ಜನತೆಗೆ ಮಹಾಭಾರತದ ಬಗ್ಗೆ ನಾವು ತಿಳಿಸಿಕೊಡಲು ನಮಗೊಂದು ಒಳ್ಳೆಯ ಸರಕಿದು. ಅವರ ಕೇಳುವ ಪ್ರಶ್ನೆಗಳಿಗೆ ಉತ್ತರಿಸಲು ಬರೀ ಕಥೆಯ ರೂಪದಲ್ಲಿ ಅಲ್ಲ, ಅದರ ಮೌಲ್ಯಗಳನ್ನು ನಾವು ಹೆಚ್ಚು ಒತ್ತು ಕೊಟ್ಟು ನಾವು ಕೊಟ್ಟು ನಮ್ಮ ಮಕ್ಕಳಿಗೆ, ನಮ್ಮ ಯುವಕರಿಗೆ ಹೇಳಿಕೊಡ್ಬೇಕಾಗಿರೋ ಪರಿಸ್ಥಿತಿ ಇಂದಿಗೆ ಒದಗಿದೆ. ಯಾಕೆ ಮಹಾಭಾರತ ಒಂದು ಶ್ರೇಷ್ಠ ಗ್ರಂಥ, ಯಾಕೆ ಅದರ ವೈಜ್ಞಾನಿಕ ವೈಚಾರಿಕತೆ ಹಿನ್ನೆಲೆ ಏನು ಎನ್ನುವುದನ್ನು ಇಂತಹ ಪುಸ್ತಕಗಳನ್ನು ಓದಿದರೆ ನಮಗೆ ತಿಳಿಯುತ್ತದೆ. ಅದಕ್ಕಾಗಿ ಈ ಮಹಾಭಾರತದ ಲಕ್ಷ್ಮೀಶ್ ತೋಳ್ಪಾಡಿಯವರ ಮಹಾಭಾರತ ಯಾತ್ರೆ ಪುಸ್ತಕ ನೀವು ಕೊಂಡುಕೊಂಡು ಓದಿ, ಜೊತೆಗೆ ನಿಮ್ಮ ನೀವು ಓದಿ ನಿಮ್ಮವರಿಗೂ ಓದಿ ಓದಲು ಹೇಳಿ ಎಂದು ಸವಿನಯದ ಮನವಿ ಮಾಡಿಕೊಳ್ಳುತ್ತೇನೆ. ಧನ್ಯವಾದಗಳು. ನಮಸ್ಕಾರ.